ನಮಸ್ಕಾರ ಸ್ನೇಹಿತರೆ, ಇದು ಬೇಲಿಯೇ ಎದ್ದು ಹೊಲ ಮೇಯ್ತಾ ಇರುವಂತಹ ಕತೆ. ರಕ್ಷಿಸಬೇಕಾದಂತಹ ಪೊಲೀಸರೇ ಇವತ್ತು ಅಪರಾಧ ಕೃತ್ಯಗಳಲ್ಲಿ ಪಾಲ್ಗೊಂಡಿರೋದು ನಿಜಕ್ಕೂ ಆತಂಕವನ್ನು ಸೃಷ್ಟಿಸುವಂಥದ್ದು. ಕಳೆದ ಹತ್ತು ತಿಂಗಳಲ್ಲಿ ಬೆಂಗಳೂರು ನಗರದಲ್ಲಿ ಮಾತ್ರನೇ ನೂರ ಇಪ್ಪತ್ನಾಲ್ಕು ಪೊಲೀಸ್ ಅಧಿಕಾರಿಗಳು ಅಮಾನತುಗೊಂಡಿದ್ದಾರೆ. ಸಣ್ಣ ಕಾನ್ಸ್ಟೇಬಲ್ನಿಂದ ಹಿಡಿದು ದೊಡ್ಡ I P S ಅಧಿಕಾರಿವರೆಗೂ ಕೂಡ ಲಂಚ, ಕರ್ತವ್ಯ ಲೋಪ, ದರೋಡೆ, ಅಪಹರಣ, ಡ್ರಗ್ಸ್, ಬಿಟ್ಕಾಯಿನ್, ಜೈಲು ಕೈದಿಗಳಿಗೆ ಸವಲತ್ತುಗಳನ್ನು ಒದಗಿಸೋದು, ಹೀಗೆ ಹಲವು ಗಂಭೀರ ಆರೋಪಗಳನ್ನು ಎದುರಿಸ್ತಾ ಇದ್ದಾರೆ. ಆದರೂ ಕೂಡ ಒಬ್ಬರನ್ನು ಕೂಡ ವಜಾ ಮಾಡದೇ ಇರೋದು ನಿಜಕ್ಕೂ ಆಶ್ಚರ್ಯ. ವಿಚಾರಣೆ ಬಳಿಕ ಬಹುತೇಕರು ಮತ್ತೆ ಅದೇ ಕರ್ತವ್ಯಕ್ಕೆ ಹಿಂತಿರುಗ್ತಾ ಇದ್ದಾರೆ. ಇದರಿಂದ ಒಂದೇ ತಪ್ಪುಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇದ್ದಾವೆ. ಕೆಲವೊಂದು ಉದಾಹರಣೆಗಳನ್ನ ನೋಡೋದಾದ್ರೆ, ಕೆಲವು ಕಾನ್ಸ್ಟೇಬಲ್ಗಳು ವಿಮೆ ಏಜೆಂಟರಿಂದ ಹಣಕ್ಕೆ ಬೇಡಿಕೆ ಇಟ್ಟಿರುವಂತಹ ಪ್ರಕರಣ ಇತ್ತೀಚೆಗೆ ಬೆಳಕಿಗೆ ಬಂದಿತ್ತು. ಅಷ್ಟೇ ಅಲ್ಲ, ಬೆಂಗಳೂರಿಗರನ್ನೇ ಬೆಚ್ಚಿ ಬೀಳಿಸಿದಂತಹ ಏಳು ಪಾಯಿಂಟ್ ಒಂದು ಒಂದು ಕೋಟಿ ಎ ಟಿ ಎಂ ಹಣ ದರೋಡೆಗೆ ಕಾನ್ಸ್ಟೇಬಲ್ ಒಬ್ಬನ ಕೈವಾಡ ಇರೋದು ಕೂಡ ಗೊತ್ತಾಗಿತ್ತು. ಸೈಬರ್ ಪೊಲೀಸ್ಗಳಂತೆ ನಾಟಕ ಮಾಡಿ ಬಿ ಪಿ ಒ ಅಧಿಕಾರಿ ಒಬ್ಬರನ್ನ ಅಪಹರಣ ಮಾಡಿದ್ರಲ್ಲೂ ಕೂಡ ಪೊಲೀಸರ ಕೈವಾಡ ಇತ್ತು. ಸಿಎಂ ಭದ್ರತಾ ಸಿಬ್ಬಂದಿ ಒಬ್ಬರು ಮಾದಕ ವಸ್ತು ಮಾರಾಟ ಜಾಲದಲ್ಲಿ ತೊಡಗಿಸಿಕೊಂಡಿದ್ರು. ಇನ್ನು ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಗಳು ಲಂಚಕ್ಕೆ ಕೈ ಒಡ್ತಾ ಇರುವಂತಹ ಸಾಕಷ್ಟು ಪ್ರಕರಣಗಳು ವರದಿಯಾಗಿದೆ. ಡಿಎಸ್ಪಿ ಒಬ್ಬರು ಬಿಟ್ಕಾಯಿನ್ ಹಗರಣದಲ್ಲಿ ಭಾಗಿಯಾಗಿದ್ರು. ಎಡಿಜಿಪಿ ಪಿಎಸ್ಐ ನೇಮಕಾತಿ ಹಗರಣದಲ್ಲಿ ಭಾಗಿಯಾಗಿದ್ರು. ಜೈಲಿನಲ್ಲಿರುವಂತಹ ಕೈದಿಗಳಿಗೆ ವಿಐಪಿ ಟ್ರೀಟ್ಮೆಂಟ್ ಅನ್ನ ಸ್ವತಃ ಪೊಲೀಸರೇ ಕೊಡ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಆಭರಣ ದರೋಡೆ ಮಾಡಿದಂತಹ ಕೇಸ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳೇ ಪ್ರಮುಖ ಆರೋಪಿಗಳಾಗಿದ್ದಾರೆ. ಇದು ಕೇವಲ ಬೆಂಗಳೂರು ಮಾತ್ರ ಅಲ್ಲ, ರಾಜ್ಯದೆಲ್ಲೆಡೆ ಇದೇ ಸ್ಥಿತಿ ಇದೆ. ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಎಷ್ಟೇ ತರಾಟೆಗೆ ತೆಗೆದುಕೊಂಡ್ರೂ ಕೂಡ ಸಮಸ್ಯೆ ಮಾತ್ರ ಬಗೆಹರಿತಾನೇ ಇಲ್ಲ. ಹಣ ನೀಡಿ ಪೊಲೀಸ್ ಹುದ್ದೆ, ಟ್ರಾನ್ಸ್ಫರ್, ಪೋಸ್ಟ್ಗಳನ್ನ ಪಡೆದುಕೊಳ್ಳುವಂತಹ ಸಂಸ್ಕೃತಿ ಇರೋದ್ರಿಂದ ಅಧಿಕಾರಿಗಳು ಆ ಹಣವನ್ನ ಮತ್ತೆ ಗೇನ್ ಮಾಡೋದಕ್ಕೆ ಮಾಫಿಯಾಗಳ ಜೊತೆ ಕೈ ಜೋಡಿಸ್ತಾ ಇರೋದು ನಿಜಕ್ಕೂ ಆತಂಕ ಪಡುವಂತಹ ಸಂಗತಿಯಾಗಿದೆ. ಇದರ ಪರಿಣಾಮ ಕಾನೂನು ರಕ್ಷಕರು ಇವತ್ತು ಕಾನೂನು ಉಲ್ಲಂಘಕರಾಗಿದ್ದಾರೆ. ಸಮವಸ್ತ್ರದ ಗೌರವಕ್ಕೆ ಕಳಂಕವನ್ನ ತರ್ತಾ ಇದ್ದಾರೆ. ಹಾಗಿದ್ರೆ ಸರ್ಕಾರ ಏನ್ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಭ್ರಷ್ಟರನ್ನ ನೇರವಾಗಿ ವಜಾ ಮಾಡಬೇಕು. ಲಂಚವನ್ನ ತೆಗೆದುಕೊಂಡು ಪೋಸ್ಟಿಂಗ್ ನೀಡುವಂತಹ ವ್ಯಾಪಾರವನ್ನ ಮೊದಲು ನಿಲ್ಲಿಸಬೇಕು. ತಪ್ಪಿಗೆ ತಕ್ಷಣವಾಗಿ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಇಲ್ಲದಿದ್ರೆ ಭ್ರಷ್ಟಾಚಾರ ಮುಂದುವರಿತಲೇ ಇರುತ್ತೆ, ಜನರ ಭದ್ರತೆ ಅಪಾಯದಲ್ಲೇ ಇರುತ್ತೆ. ಕಾಪಾಡಬೇಕಾದ ಆರಕ್ಷಕರೇ ಇವತ್ತು ಭಕ್ಷಕರಾಗಿದ್ದಾರೆ. ಇವತ್ತು ಪೊಲೀಸರನ್ನೇ ನಂಬದಂತಹ ಪರಿಸ್ಥಿತಿಗೆ ಜನರು ತಲುಪಿದ್ದಾರೆ ಅಂದ್ರೆ ನಿಜಕ್ಕೂ ನಾಚಿಕೆಗೇಡಿತನ. ಈ ಪರಿಸ್ಥಿತಿ ಸರಿ ಹೋಗಬೇಕಾದ್ರೆ ಮೊದಲು ಅಧಿಕಾರಿಗಳನ್ನ ನೇಮಿಸ್ಕೊಳ್ಳುವಾಗ ಲಂಚಕ್ಕೆ ಕೈ ಒಡ್ಡಬಾರ್ದು. ಅಷ್ಟೇ ಅಲ್ಲ, ಪೋಸ್ಟಿಂಗ್ ಸೇರಿದಂತೆ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳಿಗೂ ಕೂಡ ಲಂಚಕ್ಕೆ ಬೇಡಿಕೆ ಇಡದೆ ಪ್ರಾಮಾಣಿಕರನ್ನ ಆರಿಸಬೇಕಾಗಿದೆ. ಆಗ ಮಾತ್ರ ಇಂತಹ ಒಂದು ಸಮಸ್ಯೆಗಳು ಬಗೆಹರಿಯೋದಕ್ಕೆ ಸಾಧ್ಯ. ನಮಸ್ಕಾರ.